ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನು shampoo with conditioner ಯಾವ ರೀತಿಯಾಗಿ ಮನೆಯಲ್ಲೇ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಎಕ್ಸ್ಟ್ರಾ ಶಾಂಪೂ ಅಥವಾ ಕಂಡೀಷ್ನರನ್ನು ಹಾಕುವ ಅಗತ್ಯವೇ ಇಲ್ಲ, ಇದು ಒಂದನ್ನೇ ಹಾಕಿದರೆ ಸಾಕು. ಎರಡೂ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ, ಟೂ ಇನ್ ಒನ್ ಅಂತ ಹೇಳ್ಬೋದು. ತುಂಬಾ ಈಸಿಯಾಗಿ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ಶಾಂಪೂ ಹೇಗೆ ರೆಡಿ ಮಾಡೋದು ಅಂತ ನೋಡೋದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಮಗೆ ಈ ಶಾಂಪೂ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋ ಎರಡೇ ಎರಡು ಸಾಮಗ್ರಿ, ಒಂದು ಅಂಟ್ವಾಳಕಾಯಿ, ಇನ್ನೊಂದು ಹೈಬಿಸ್ಕಸ್ ಅಥವಾ ಕೆಂಪು ದಾಸವಾಳ. ಈ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ನಮ್ಮ ಕೂದಲಿಗೆ ಶಾಂಪೂ ಹಾಗೆ ಕಂಡೀಷನರ್ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ತೆಗೆದುಕೊಂಡಿರೋದು ಅಂಟ್ವಾಳ ಅಥವಾ ನೊರೆಕಾಯಿ ಅಂತ ಹೇಳ್ತಾರೆ, ಹಾಗೆ ಇಂಗ್ಲೀಷ್ನಲ್ಲಿ ಇದನ್ನು ಸೋಪ್ ನಟ್ಸ್ ಅಂತ ಹೇಳ್ತಾರೆ. ನಿಮಗೆ ಇದು ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಆಯುರ್ವೇದಿಕ್ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಈ ಅಂಟ್ವಾಳಕಾಯಿಗೇನು ಜಾಸ್ತಿ ಹಣ ಏನೂ ಆಗೋದಿಲ್ಲ ನಿಮಗೆ, ಇದು ಸ್ವಲ್ಪ ಕಮ್ಮಿ ರೇಟಲ್ಲೇ ನಿಮಗೆ ಸಿಗುತ್ತೆ. ಹಾಗೆ ಇದನ್ನು ನಾನು ಆಲ್ರೆಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗಾಗಿ ನಾನಿಲ್ಲಿ ಮತ್ತೆ ವಾಶ್ ಮಾಡ್ತಾ ಇಲ್ಲ. ಇವಾಗ ಕುದಿಯುತ್ತಿರುವಂಥ ಬಿಸಿ ಬಿಸಿಯಾದ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಂಟ್ವಾಳಕಾಯಿ ಮುಳುಗುವಷ್ಟು ನೀರನ್ನು ಸೇರಿಸಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಹಾಗೇ ಬಿಟ್ಬಿಡೋಣ. ಇದು ಚೆನ್ನಾಗಿ ಸ್ಮೂತ್ ಆಗುತ್ತೆ ಬಿಸಿ ನೀರಿನಲ್ಲಿ, ಹಾಗಾಗಿ ಇದನ್ನು ನಾನು ಬಿಸಿ ನೀರಿನಲ್ಲಿ ನೆನೆಸ್ತಾ ಇದ್ದೀನಿ. ಇದು ಹೀಗೆ ಸ್ವಲ್ಪ ಹೊತ್ತು ನೆನೆಲಿ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಈ ಕಡೆ ನಾವು ದಾಸವಾಳವನ್ನು ರೆಡಿ ಮಾಡ್ಕೊಳ್ಳೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ದಾಸವಾಳವನ್ನು ಕೂಡ ಒಂದ್ಸರಿ ತೊಳೆದುಕೊಳ್ಳಿ, ಯಾಕೆಂದರೆ ಇದರಲ್ಲಿ ಧೂಳು ಕೊಳೆ ಎಲ್ಲ ಇರುತ್ತೆ ಅಲ್ವ. ಹಾಗಾಗಿ ನಾನು ಈ ಗ್ರೀನ್ ಕಲರ್ ಇರುವಂಥ ಎಲೆಯನ್ನು ತೆಗಿತಾ ಇದ್ದೀನಿ, ಹಾಗೆ ಇದನ್ನು ಹಾಕ್ತಾ ಇದ್ದೀನಿ ಇವಾಗ ಒಂದು ಪಾತ್ರೆಗೆ. ಫ್ರೆಂಡ್ಸ್, ಈ ದಾಸವಾಳ ಹೂವಂತೂ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ ಅಲ್ವ, ಇದನ್ನೇನು ಹಣ ಕೊಟ್ಟು ತರೋದೇನು ಬೇಕಾಗೋದಿಲ್ಲ. ಹಾಗೆ ನಾನು ಇದಕ್ಕೆ ಇವಾಗ ಸ್ವಲ್ಪ ತಣ್ಣೀರನ್ನು ಹಾಕಿ ಹಾಗೆ ಇದನ್ನು ಕೈಯಿಂದಲೇ ಕಿವುಚ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೈಯಿಂದಲೇ ಈ ರೀತಿಯಾಗಿ ಕಿವುಚಿ, ನೀವು ಬೇಕಿದ್ರೆ ಮಿಕ್ಸಿ ಜಾರ್ನಲ್ಲೂ ಕೂಡ ಹಾಕ್ಕೊಳ್ಬೋದು, ಆದರೆ ಮಿಕ್ಸಿ ಅಗತ್ಯ ಇರೋದಿಲ್ಲ ಇದಕ್ಕೆ. ನಮಗೆ ಕೈಯಿಂದಲೇ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೋದು. ಫ್ರೆಂಡ್ಸ್, ಅಂಟ್ವಾಳಕಾಯಿಯ ಶಾಂಪೂವನ್ನು ನೀವು ಒಂದನ್ನೇ ಕೂದಲಿಗೆ ಹಾಕಿದರೆ ಕೂದಲು ಸ್ವಲ್ಪ ಡ್ರೈ ಅಂತ ಅನ್ನಿಸ್ಬೋದು. ಹಾಗಾಗಿ ನೀವು ಅಂಟ್ವಾಳಕಾಯಿಯ ಜೊತೆಗೆ ಈ ರೀತಿಯಾಗಿ ದಾಸವಾಳವನ್ನು ಕೂಡ ಸೇರಿಸಿದರೆ ನಿಮಗೆ ಕೂದಲು ಉದುರುವುದು ಕೂಡ ಕಮ್ಮಿ ಆಗುತ್ತೆ. ಹಾಗೆ ಈ ದಾಸವಾಳವನ್ನು ಹಾಕೋದ್ರಿಂದ ನಿಮಗೆ ಕಂಡೀಷ್ನರ್ ರೀತಿಯಲ್ಲಿ ವರ್ಕ್ ಆಗುತ್ತೆ, ನಿಮ್ಮ ಕೂದಲು ಸಿಲ್ಕಿ ಆ್ಯಂಡ್ ಸ್ಮೂತ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ನಾವು ನೆನೆಸಿ ಇಟ್ಕೊಂಡಂಥ ಅಂಟ್ವಾಳದಿಂದ ಇವಾಗ ಒಳಗಡೆ ಇರುವಂಥ ಬೀಜವನ್ನು ತೆಗಿತಾ ಇದ್ದೀನಿ. ಇದರ ಒಳಗಡೆ ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರ್ ಒಂದು ಬೀಜ ಇರುತ್ತೆ. ಈ ಬೀಜ ನಮಗೇನೋ ಬೇಕಾಗೋದಿಲ್ಲ, ಹಾಗಾಗಿ ಇದನ್ನು ನಾನು ತೆಗಿತಾ ಇದ್ದೀನಿ. ನೀವೇನಾದರೂ ಒಣಗಿದ ಅಂಟ್ವಾಳಕಾಯಿಯನ್ನು ತೆಗೆದುಕೊಂಡ್ರೆ ಈ ಬೀಜವನ್ನು ತೆಗಿಲಿಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ಇದನ್ನು ನೀವು ನೆನೆಸೋದಕ್ಕಿಂತ ಮೊದಲೇ ಒಂದು ಕಲ್ಲಿನಲ್ಲಿ ಜಜ್ಜಿ ಈ ಒಂದು ಬೀಜವನ್ನು ತೆಗಿಬೇಕಾಗುತ್ತೆ ನೀವು.
ಇವಾಗ ಎಲ್ಲ ಬೀಜವನ್ನು ತೆಗೆದ ನಂತರ ನಾನಿಲ್ಲಿ ಕೈಯಿಂದಲೇ ಚೆನ್ನಾಗಿ ಇದನ್ನು ಕಿವುಚ್ತಾ ಇದ್ದೀನಿ. ಚೆನ್ನಾಗಿ ನೊರೆ ಎಲ್ಲ ಬಿಟ್ಕೊಳ್ಳಿ. ಹಾಗಾಗಿ ಇದನ್ನು ನೀವು ಮಿಕ್ಸಿ ಜಾರ್ಗೇನೂ ಹಾಕುವಂಥ ಅಗತ್ಯ ಇಲ್ಲ. ಕೈಯಿಂದಲೇ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ರೀತಿಯಾಗಿ ಇದನ್ನು ಹಿಂಡಿ ತೆಗೆದರೆ ಸಾಕಾಗುತ್ತೆ. ಈ ಸಿಪ್ಪೆಯನ್ನು ನೀವು ಎಸೆಯುವಂಥ ಅಗತ್ಯ ಕೂಡ ಇರೋದಿಲ್ಲ. ಇದನ್ನು ನೀವು ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ಕೊಳ್ಬೋದು ಅಥವಾ ಬಟ್ಟೆ ಚಾದರೆಲ್ಲ ನೆನೆಸೋದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಹಾಗೆ ಈ ಅಂಟ್ವಾಳಕಾಯಿಯನ್ನು ನೀವು ನಿಮ್ಮ ಕೂದಲಿಗೆ ಉಪಯೋಗಿಸೋದ್ರಿಂದ ನಿಮ್ಮ ಕೂದಲು ಉದುರುವ ಸಮಸ್ಯೆ ಆದಷ್ಟು ಬೇಗ ಕಮ್ಮಿಯಾಗುತ್ತೆ. ಹಾಗೆ ತಲೆಹೊಟ್ಟಿನ ಸಮಸ್ಯೆ ಕೂಡ ಆದಷ್ಟು ಬೇಗ ಕಮ್ಮಿಯಾಗುತ್ತೆ. ಹಾಗೆ ನಿಮಗೆ ತಲೆಯಲ್ಲಿ ಏನಾದರೂ ಇನ್ಫೆಕ್ಷನ್, ಕಜ್ಜಿ, ಅಲರ್ಜಿ, ತುರಿಕೆ ಈ ರೀತಿ ಸಮಸ್ಯೆ ಇದ್ದರೂ ಕೂಡ ಅದು ಆದಷ್ಟು ಬೇಗ ಕಮ್ಮಿಯಾಗುತ್ತೆ. ಹಾಗೆ ನಿಮಗೇನಾದರೂ ಹೇನಿನ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಆದಷ್ಟು ಬೇಗ ಕಮ್ಮಿಯಾಗುತ್ತೆ. ಹಾಗೆ ಇವಾಗ ಇದನ್ನು ಸೋದಿಸಿ ಈ ದಾಸವಾಳಕ್ಕೇನೆ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇವಾಗ ಇದನ್ನು ಚೆನ್ನಾಗಿ ಕೈಯಿಂದಲೇ ಒಂದ್ಸಾರಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ನೊರೆ ಕೂಡ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ನೋಡ್ತಾ ಇರ್ಬೋದು. ಹಾಗೆ ದಾಸವಾಳ ಕೂಡ ಚೆನ್ನಾಗಿ ಲೋಳೆ ಲೋಳೆ ರೀತಿಯಾಗಿದೆ. ಇದು ನಿಮ್ಮ ಕೂದಲನ್ನು ಸಿಲ್ಕಿಯಾಗಿ ಮಾಡುತ್ತೆ. ಹಾಗಾಗಿ ನೀವು ಈ ಒಂದು ಶಾಂಪು ವಿತ್ ಕಂಡೀಷ್ನರನ್ನು ಟ್ರೈ ಮಾಡಿ ನೋಡ್ಬೋದು. ಫ್ರೆಂಡ್ಸ್, ಇವಾಗ ನಮ್ಮ ಕೆಮಿಕಲ್ ಫ್ರೀ ಆಗಿರುವಂಥ ಶಾಂಪು ವಿತ್ ಕಂಡೀಷ್ನರ್ ರೆಡಿಯಾಗಿದೆ. ನೀವು ಮಾರ್ಕೆಟ್ನಿಂದ ಶಾಂಪು ಹಾಗೆ ಕಂಡೀಷ್ನರ್ ತರ್ತೀರಾ, ಅದರಲ್ಲಿ ಎಷ್ಟು ಕೆಮಿಕಲ್ ಇರುತ್ತೆ ಇಲ್ವೋ ನಮಗೂ ಕೂಡ ಗೊತ್ತಿರೋದಿಲ್ಲ ಅಲ್ವಾ. ಆದರೂ ಕೂಡ ನಾವು ಅದನ್ನು ಯೂಸ್ ಮಾಡ್ತೀವಿ. ಮತ್ತು ಕೂದಲು ಉದುರುವಂಥ ಸಮಸ್ಯೆ ಕೂಡ ಅದರಿಂದ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನೀವು ಕೂಡ ಈ ಹೋಮ್ಮೇಡ್ ಶಾಂಪು ಅಥವಾ ಕಂಡೀಷ್ನರನ್ನು ಟ್ರೈ ಮಾಡಿ ನೋಡಿ. ಇವಾಗ ಇದನ್ನು ನೀವು ಯಾವುದಾದ್ರೂ ಒಂದು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ನಾನು ಇದನ್ನು ಒಂದು ಗಾಜಿನ ಬಾಟಲ್ಗೆ ಹಾಕ್ತಾ ಇದ್ದೀನಿ. ಹಾಗೆ ನೀವು ಇದನ್ನು ಹೊರಗಡೆ ಇಟ್ಟು ಯೂಸ್ ಮಾಡ್ತೀರಾ ಅಂದರೆ ಒಂದು ಹತ್ತು ದಿನದವರೆಗೆ ಯೂಸ್ ಮಾಡ್ಬೋದು. ಅಥವಾ ನೀವು ಫ್ರಿಜ್ನಲ್ಲಿ ಇಟ್ಟು ಯೂಸ್ ಮಾಡ್ತೀರಾ ಅಂದರೆ ಒಂದು ತಿಂಗಳ ತನಕ ಕೂಡ ಯೂಸ್ ಮಾಡ್ಬೋದು. ಅಥವಾ ನೀವು ಮನೆಯಲ್ಲೇ ಇರ್ತೀರಾ, ಟೈಮ್ ಇದೆ ಅಂತಂದರೆ ಇದನ್ನು ನೀವು ಫ್ರೆಶ್ ಆಗಿ ತಲೆ ಸ್ನಾನ ಮಾಡಬೇಕಾದ್ರೆ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿ ಒಂದು ಶಾಂಪು ಅಥವಾ ಕಂಡೀಷ್ನರನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡಿದ್ರಿ ಅಲ್ವಾ. ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.